Manjunath.
ಕೇಳಿದವರಿಗೆ ಉತ್ತರ ಹೇಳೋರಿಗೆ ಅಷ್ಟೇ ಅಲೌ ಮಾಡ್ರಿ.
ಸಭೆ ಮಂಜುನಾಥ್.
ಅಲೌ ಮಾಡ್ತೀರಿ.
ಇದೀನಿ ಇದೀನಿ ಸನ್ಮಾನ್ಯ ಸಭಾಧ್ಯಕ್ಷ, ಚುಕ್ಕಿ ಗುರುತಿಸಕ್ಕೆ ಆರ್ನೂರ ಎಪ್ಪತ್ತೆಂಟು. ಸನ್ಮಾನ್ಯ ಶ್ರೀ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ಕೇಳಕ್ ಬಯಸ್ತೀನಿ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಧ್ಯಕ್ಷ, ಸಮರ್ಪಕವಾಗಿ ಹಾಗೂ ಸತ್ಯವನ್ನ ಇದರಲ್ಲಿ ನಮಗೆ ಒಪ್ಪಿಸಿದ್ದಾರೆ. ಈಗಾಗಲೇ ಮುಳಬಾಗಿಲು ಕ್ಷೇತ್ರ, ನನ್ನ ಕ್ಷೇತ್ರ ಗಡಿನಾಡು ಭಾಗ ಆಂಧ್ರಕ್ಕೆ ಸೇರಿರ್ತಕ್ಕಂಥ ಒಂದು ಪ್ರದೇಶ. ಅರವತ್ತು ಎಪ್ಪತ್ತು ಕಿಲೋಮೀಟರ್ ಆದ ಕೂಡ ನಮ್ಮಲ್ಲಿ ಯಾವುದೇ ಆಸ್ಪತ್ರೆಗಳಿಲ್ಲ. ಇವತ್ತೇನು ಯಾವುದೇ ಮೆಡ್ರಾಸ್ ಮತ್ತು ತಿರುಪತಿಗೆ ಹೋಗ್ಬೇಕಾದ್ರೆ ಎಷ್ಟು ಅಪಘಾತ ಹೋಗಿರ್ತಕ್ಕಂಥ ಪ್ರದೇಶ ನಮ್ದು.
ಇವ್ರೆ.
ಅಪಘಾತ ಆದ ಬಂದಾಗ I C open ಆಗ್ತಾ ಇಲ್ಲ. ಯಾಕಂತ ಕೇಳಿದ್ರೆ ಸಿಬ್ಬಂದಿ ಕೊರತೆ ಇದೆ ಅಂತ ಹೇಳ್ತಾ ಇದಾರೆ. ನೀವು ಕೂಡ ಅದನ್ನೇ ಹೇಳಿದ್ರಿ, ಉತ್ತರ ಹೇಳಿದಿರಿ. ಈಗಾಗಲೇ ಅರವತ್ನಾಲ್ಕು ನಮ್ಮಲ್ಲಿ ಉಪಕೇಂದ್ರಗಳಿದಾವೆ. ಅದರಲ್ಲಿ ಇಪ್ಪತ್ತೈದು ಕೇಂದ್ರ ಬಾಡಿಗೆ ನಡೆಸ್ತಾ ಇದೀವಿ. ಹದಿನೇಳರಿಂದ ಹದಿನೆಂಟು ಶಿಥಿಲವಾಗಿದ್ದಾವೆ. ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೊಂದೇ, ಯಾವುದೇ ಅಪಘಾತ ಆದಾಗ ನಮ್ಗೆಲ್ಲಾ ಒಂದು ಪೇಷಂಟ್ ಬೆಂಗಳೂರು ರೆಫರ್ ಮಾಡ್ತಾ ಇದ್ವಿ. ಮಾರ್ಗ ಮಧ್ಯದಲ್ಲಿ ಏನಾಗಿ ಈ ಟ್ರಾಫಿಕ್ ಸಮಸ್ಯೆಯಿಂದ ತೀರ್ಕೊಂತ ಇದಾರೆ. ದಯವಿಟ್ಟು ಇದ್ರ ಬಗ್ಗೆ ಗಂಭೀರವಾದ ಗಮನ ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತೀನಿ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಶಾಸಕರ ಮಂಜುನಾಥ್ ರವರ ಒಂದು ಕಳಕಳಿಯನ್ನ ನಾನು ಅರ್ಥ ಮಾಡ್ಕೊಳ್ತಾ ಇದ್ದೀನಿ ಖಂಡಿತ. ಯಾಕಂತ ಹೇಳಿದ್ರೆ ಅದು ಒಂದು ಮೀಸಲು ಕ್ಷೇತ್ರ ಮತ್ತು ಆ ಹೈವೇಯಲ್ಲಿ ಹತ್ರಕ್ಕೆ ಇರುವಂತ ಕ್ಷೇತ್ರನೇ. ಆದ್ರಿಂದ ಅಲ್ಲಿ ಅವ್ರು ಹೇಳಿರ್ತಕ್ಕಂಥದ್ದು ಆ ಹೆಚ್ಚಿನ ಒಂದು ಅಲ್ಲಿ ಆಸ್ಪತ್ರೆಯ ಒಂದು ಇನ್ನೂ ಹೆಚ್ಚಿನ ಸೌಲಭ್ಯಗಳನ್ನ ಅಲ್ಲಿ ನೀಡಬೇಕು ಅಂತ. ನಾನು ಅವರನ್ನ ಪ್ರತ್ಯೇಕವಾಗಿ ಇನ್ನೊಂದ್ಸಲ ಅವ್ರ ಜೊತೆ ಮಾತನಾಡ್ತೀನಿ.
ಓಕೆ.
ಏನೇ ಏನೇನ್ ಮುಂದಿನ ದಿವಸಗಳಲ್ಲಿ ಏನೇನ್ ಮಾಡಕ್ ಸಾಧ್ಯ ಆಗುತ್ತೆ ಅದನ್ನ ಮಾಡೋಣ. ಈಗಿರುವಂತ ವ್ಯವಸ್ಥೆಗಳು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀನಿ. ಕೆಲವೆಲ್ಲ ರಿಪೇರಿ ಮಾಡೋದು ಕೂಡ ಕೂಡ ಅದೆಲ್ಲ ತ- ದುರಸ್ತಿ ಮಾಡತ್ತ ಮಾಡ್ತಕ್ಕಂಥ ಕೂಡ ನಾವು ತಗೊಂಡಿದ್ದೀವಿ. ಮುಂದೆ ಇನ್ನೇನು ಇನ್ನೇನು ಮಾಡ್ತಕ್ಕಂಥ ಅವಶ್ಯಕತೆ ಇದೆ ನೋಡ್ಕೊಂಡು ತದನಂತರ ಚರ್ಚೆ ಮಾಡಿ ತೀರ್ಮಾನ ಮಾಡೋಣ.
ಓಕೆ.
ಯಾಕಂದ್ರೆ ನೀವು ಅದು ಹೊಸ ಪ್ರಶ್ನೆ ಕೇಳ್ತಾ ಇದ್ದೀರಾ, ಅದ್ರ ಬಗ್ಗೆ ನಾನು ಮತ್ತೆ ಕೂ- ಕೂತ್ಕೊಂಡು ಆಮೇಲೆ ತೀರ್ಮಾನ ಮಾಡ್ತೀನಿ.
ಓಕೆ.
ಇಪ್ಪತ್ತೈದು ಉಪಕೇಂದ್ರಗಳಲ್ಲಿ ನಾವು ಬಾಡಿಗೆ ನಡೆಸ್ತಾ ಇದೀವಿ.
ಈಗ ಬಾಡಿಗೆ ನಡೆಸಬೇಕು ಅಂತ, ಬಾಡಿಗೆ ಅಂತ ಹೇಳಿದ್ರೆ ಅಲ್ಲಿ ಅಲ್ಲಿ ಸ್ಥಳಾವಕಾಶ ಇಲ್ಲ ಅಂತ ಆಯ್ತು.
ಇಲ್ಲ, ಸ್ಥಳಾವಕಾಶ ಕೊಡ್ಲಿಕ್ಕೆ ರೆಡಿ ಸಚಿವರೇ ನಾವು.
ಅದಕ್ಕೆ ಸ್ಥಳಾವಕಾಶ ಇದ್ದಿದ್ದನ್ನ ಹೊಸದಾಗಿ ಮತ್ತೆ ಈ ಏನು ಉಪಕೇಂದ್ರಗಳನ್ನ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಮುಂದಿನ ದಿವಸಗಳ ಕ್ರಮ ತಗೊಳ್ತೀವಿ.
ಕರೆದು ಮಾತಾಡಿ ಜೊತೆಯಲ್ಲಿ.
ಅವಾಗ ಮುಳಬಾಗಲು ಕೂಡ ಸ- ಅದ- ಅದ್ರಲ್ಲಿ ಸೇರಿಸ್ಕೊಳ್ತೀವಿ.
ಓಕೆ, ಯಾರ ಭರತ್.